Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಅನಿತಾ ಗೊಬ್ಬಾಣಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಅಮ್ಮ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಎಲ್ಲಿಂದ ಬಂದಿರೋದು ನೀವು?
ಇಲ್ಲೇ ಬೆಂಗಳೂರಿಂದ. ನಮ್ಮದು ಉತ್ತರ ಕರ್ನಾಟಕ ಊರು.
ಹೌದಾ?
ಇಲ್ಲೇ ಸೆಟ್ಲ್ ಆಗಿದ್ದೀವಿ.
ಓಕೆ ಸರಿ, ಇವತ್ತು ಖಾನಾವಳಿಗೆ ಬಂದಿದ್ದೀರಾ, ಏನು ಹೊಸ ಅಡುಗೆ ಮಾಡ್ತಾ ಇದ್ದೀರಾ?
ಇದು ನಾವು ನವಣಕ್ಕಿ ಹೋಳಿಗೆ ಮಾಡ್ತೀವಿ.
ನವಣಕ್ಕಿ ಹೋಳಿಗೆನಾ?
ಹಾಂ, ನವಣಕ್ಕಿ ಹೋಳಿಗೆ.
ಓಕೆ ಅಮ್ಮ, ನವಣಕ್ಕಿ ಹೋಳಿಗೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ನವಣಕ್ಕಿ ಪುಡಿ ಮಾಡ್ಕೊಂಬಂದಿರೋದು. ಇದು ಬೆಲ್ಲ, ತುಪ್ಪ, ಏಲಕ್ಕಿ ಪುಡಿ, ಹಿಟ್ಟು ಕಲಸ್ಕೊಂಬಂದಿರೋದು.
ಓಕೆ, ಇಷ್ಟಿದ್ರೆ ನವಣಕ್ಕಿ ಹೋಳಿಗೆ ಆಗತ್ತೆ.
ನವಣಕ್ಕಿ ಹೋಳಿಗೆ. ಹ್ಞೂ,
ಇದಿವಾಗ ನವಣಕ್ಕಿ ಹೇಗಿದೆ ಅಂತ ತೋರ್ಸಕ್ ತಂದ್ರ, ಇದು ನವಣಕ್ಕಿನ ಪುಡಿ ಮಾಡ್ಕೊಂಡು ಹೇಗೆ ಮಾಡ್ಕೊಂಡು ಹುರಿದು ಮಾಡ್ಕೊಂಡಿದ್ದೀರಾ ಅಥವಾ ಹಸಿನ?
ಇದು ಹುರಿದು ಸ್ವಲ್ಪ ಕಡಲೆಬೇಳೆ ಜೊತೆಗೆ ಸೇರಿಸಿ, ಸ್ವಲ್ಪ ಕಡಲೆಬೇಳೆ ಹಾಕಿಬಿಟ್ಟು ಹುರಿದು ಬೀಸ್ಕೊಂಡು, ನವಣಕ್ಕಿ ಹುರಿದ್ಬಿಟ್ಟು ಬೀಸ್ಕೊಂಬಂದಿರೋದು.
ಕಡಲೆಬೇಳೆ ಮತ್ತೆ ಇನ್ನೇನು ಹಾಕಿದ್ದೀರಾ? ಹೌದಾ, ಬೀಸಿರೋದು. ಎಷ್ಟು ಪ್ರಮಾಣದಲ್ಲಿ ಹಾಕಿದ್ದೀರಾ? ಅಂದ್ರೆ ನವಣಕ್ಕಿಗೆ ಎಷ್ಟು ಕಡಲೆಬೇಳೆ ಬೇಕು?
1 kg ನವಣಕ್ಕಿ ಇದ್ದರೆ ಒಂದು 1/4 kg ಕಡಲೆಬೇಳೆ.
ಓಕೆ ಸರಿ, 1:4 ಅಂತ ಹೇಳ್ಬೋದು, ಆ ಥರ ಒಂದು ಪ್ರಮಾಣ.
ಹಾಂ, 1 ಹ್ಞೂ.
ಓಕೆ, ಇದು ಇವಾಗ ಕಣಕ ಮಾಡಿದಿರಲ್ಲ, ಇದು ಯಾವ್ದ್ರಲ್ಲಿ ಮಾಡಿದ್ದೀರಮ್ಮ?
ಇದು ಚೊರಟಿ ರವೆ, ಮೈದಾ ಹಿಟ್ಟು ಕಲಸ್ಕೊಂಡು ಒಂದು ಅರ್ಧ ಗಂಟೆ ಅವರ ಮುಂಚೆ ಕಲಸಿಡ್ಬೇಕು.
ಹ್ಮ್ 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 ಚಿರೋಟಿ ರವೆ ಎಷ್ಟು ಪ್ರಮಾಣ, ಮತ್ತೆ ಇನ್ನೊಂದು ಮೈದಾ ಎಷ್ಟು ತಗೊಂಡಿದ್ದೀರಾ?
ಅದೇ ಕಲಸ್ಕೊಂಡೆ ಬಂದುಬಿಟ್ಟಿದ್ವಿ. ಮೈದಾ ಒಂದು ಗ್ಲಾಸು, ಅರ್ಧ ಗ್ಲಾಸು ಚರೋಟಿ ರವೆ, ಸ್ವಲ್ಪ ಎಣ್ಣೆ, ಉಪ್ಪು ಹಾಕಿಬಿಟ್ಟು ಕಲಸ್ಬಿಡ್ಬೇಕು, ಇಡಬೇಕು.
ಹ್ಮ್ ಹ್ಮ್ ಚಿರೋಟಿ ರವೆ ಅರ್ಧ ಗ್ಲಾಸು. ಹ್ಮ್ ಹ್ಮ್ ಕಲಿಸ್ಬಿಟ್ಟು ಅರ್ಧ ಗಂಟೆ ಇಡಬೇಕು. ಅಲ್ಲಿ ಸಮಯ ಇಲ್ಲ ಅಂತ ನೀವು ಮಾಡ್ಕೊಂಡ್ ಬಂದಿದ್ದೀರಾ, ಇದನ್ನ ಬೀಸ್ಕೊಂಡು ಬಂದಿಬಿಟ್ಟಿದ್ದೀರಾ.
ಮಾಡ್ಕೊಂಡು ಹಾಂ ಬಂದಿದ್ದೀವಿ. ಹ್ಞೂ,
ಓಕೆ, ಹಾಗಾದ್ರೆ ಶುರು ಮಾಡೋಣಲ್ಲ. ಈಗ ಏನು ಬೇಕು ನಿಮಗೆ?
ನಮಗೆ ಪಾಕ ಮಾಡ್ಕೊಳ್ಳೋಕ್ಕೆ ಬಾಣಲಿ ಬೇಕು.
ಫಸ್ಟು ಪಾಕ ಮಾಡ್ಕೊತೀರಾ?
ಹಾಂ ಹ್ಞೂ
ಓಕೆ, ಒಲೆ ಹಚ್ಕೊಂಬಿಡಿ ಅಮ್ಮ.
ಹಾಂ, ಒಂದು ಸ್ವಲ್ಪ ನೀರು ಕೊಡಿರಿ.
ಫಸ್ಟು ಬೆಲ್ಲದ ಪಾಕ ಮಾಡ್ಕೊಳ್ಳೋದಾ?
ಪಾಕ ಮಾಡ್ಕೊಂಡು ಬಿಡೋದ್ರಿ.
ಹ್ಮ್ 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 ಹ್ಮ್
ನೀರೇನು ಜಾಸ್ತಿ ಹಾಕಬೇಕಾಗಿಲ್ಲ.
ಹ್ಮ್ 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 ಬೆಲ್ಲ ಎಷ್ಟು ತಗೊಂಡಿದ್ದೀರಾ? ಒಂದು ಅರ್ಧ ಕಪ್ಪ?
ಬೆಲ್ಲ ಒಂದು ಅರ್ಧ ಕಪ್ ರೀ.
ಹ್ಮ್ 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 ಓಕೆ.
ಸ್ವಲ್ಪ ಹಿಟ್ಟೈತಲ್ಲ, ಅರ್ಧ ಕಪ್. ಎಷ್ಟು ಬೇಕು ಅಷ್ಟು ಹಾಕೋಬೇಕು. ಜಾಸ್ತಿ ಇತ್ತಂದ್ರೆ
ಹ್ಮ್ ಹ್ಮ್ ಸಿಹಿ ಜಾಸ್ತಿ ಬೇಕಂದವರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದಲ್ವಾ?
ಜಾಸ್ತಿ ಹಾಕೋಬೇಕು. ಹ್ಞೂ,
ಹ್ಮ್ ಹ್ಮ್ ಸಾಕಷ್ಟೇ ನೀರು.
ಅಷ್ಟೇ. ಸ್ಪೂನ್ ಕೊಡ್ರಿ.
ಮತ್ತೆ ಮನೇಲಿ ಯಾರೆಲ್ಲ ಇದ್ದೀರಮ್ಮ?
ನಮ್ಮ ಮನೆಯವ್ರು ರೀ, ನಮ್ಮ ಇಬ್ಬರು ಮಕ್ಕಳು, ಒಬ್ಬಳ ಮದುವೆ ಆಗಿದೆ, ಇಲ್ಲೇ ಬೆಂಗಳೂರಲ್ಲೇ ಇರ್ತಾಳೆ.
ಹ್ಮ್ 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 ಹೌದಾ? ಹ್ಮ್ ಹ್ಮ್
ಹಾಂ, ನಮ್ಮ ಇನ್ನೊಬ್ಬ ಮಗಳು, ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ಇಂಜಿನಿಯರು.
ಹ್ಮ್ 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 ಓಕೆ, ಹೌದಾ?
ಮಗ ಸಿವಿಲ್ ಇಂಜಿನಿಯರು. ನಮ್ಮ ಮನೆಯವ್ರು ಲಾಯರು. ಹ್ಞೂ
ಹಾಂ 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 ಅಡುಗೆ ನಿಮ್ಮದೇನೆ, ನೀವೇ ಮಾಡೋದಾ?
ಹ್ಞೂ, ನಮ್ಮದೇ ಎಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಎಲ್ಲ ನಮ್ಮ ಅಮ್ಮನಿಂದನೇ ಕಲ್ತ್ಕೊಂಡಿರೋದು ನಾವೆಲ್ಲ.
ಹೌದಾ? ಓಕೆ.
ಹಾಂ, ನಮ್ಮ ಅಕ್ಕ.
ನೀವು ಎಲ್ಲಿ ಉತ್ತರ ಕರ್ನಾಟಕ ಅಂದರೆ ಎಲ್ಲಿ, ಊರೆಲ್ಲಿ ನಿಮ್ಮದು?
ನಮ್ಮದು ಹಾಂ ಬಾಗಲಕೋಟೆ ಜಿಲ್ಲೆ, ಬನ್ನಟ್ಟಿ ಅಂತ ಹೇಳಿ.
ಸ್ವಲ್ಪ ಬೇಕಾದರೆ ಫ್ಲೇಮ್ ಜಾಸ್ತಿ ಮಾಡ್ಕೊಳ್ಳಿ, ಬೇಗ ಆಗತ್ತೆ. ಹ್ಮ್ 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 ಓಕೆ.
ತಾಯಿ ಮನೆ ರಾಮದುರ್ಗ.
ಹ್ಮ್ ಹ್ಮ್ ಆಗಿದೆಯಾ ಪಾಕ?
ಹಾಂ, ಪಾಕ ಆಗಿದೆ ರೀ.
ಹ್ಮ್ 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 ಹ್ಮ್
ಒಂದೆರಡು ಕುದಿ ಕುದಿಸೋದ್ರಿ. ಏರ್ ಪಾಕ ಬೇಡ,
ಗಟ್ಟಿ ಆಗೋದು ಬೇಡ, ನೀರು ಪಾಕ ಆಗ್ಬೇಕು ಅಂತ ಹೇಳಿದ್ರಲ್ವಾ?
ಗಟ್ಟಿ ಬೇಡ, ನೀರು ಪಾಕ. ಹ್ಞೂ,
ಓಕೆ, ಸರಿ. ಹ್ಮ್ ಹ್ಮ್
ಒಂದು ಬಾಣಲಿ ಕಲಿಸ್ಕೊಳ್ಳೋಕ್ಕೆ.
ಇದು ಇವಾಗ ಆಗಿದೆಯಾ ಪಾಕ?
ಹಾಂ, ಪಾಕ ಆಗಿದೆ ರೀ.
ಇಟ್ಬಿಡೋಣ.
ಹಾಂ, ಹಿಟ್ಟು.
ಪಾಕ ಮಾಡಿ ಇಟ್ಬಿಡೋದು.
ಹಾಂ, ಅದು ಬಾಣಲಿ ಕೊಡಿರಿ.
ಇನ್ನೇನು ಮಾಡ್ಕೊಳ್ಳೋದು? ಓಕೆ.
ಇದನ್ನು ಹಿಟ್ಟು ಹಾಕೊಂಡ್ಬಿಟ್ಟು ಇದಕ್ಕೆ ಹಾಕಿಬಿಟ್ಟು ಇದು ಹುರಿದು ಮಾಡಿರ್ತೀವಲ್ಲ ರೀ
ಹ್ಮ್ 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 ಹುರಿದು ಹಿಟ್ಟು ಮಾಡಿದ್ದೀರಲ್ವಾ, ಅದಕ್ಕೆ ಪಾಕ ಹಾಕ್ಬಿಡೋದಾ?
ಹಿಟ್ಟು, ಹಾಂ, ಅದಕ್ಕೆ ಪಾಕ ಹಾಕ್ಬಿಡೋದು.
ಬಿಸಿ ಪಾಕನೇ ಹಾಕದಾ?
ಬಿಸಿ ಪಾಕನೇ ಹಾಕೋದ್ರಿ ಇದು.
ಹ್ಮ್ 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 ಸರಿ ಸರಿ. ಅದು ಎಷ್ಟು ಹಿಡಿಯುತ್ತೆ ನೋಡ್ಕೊಳ್ಳೋದಾ?
ಹಾಂ, ನೋಡ್ಕೊಳ್ಳೋದು ರೀ.
ಅಷ್ಟು ಎಷ್ಟು ಬೇಕೋ ಅಷ್ಟು ಪಾಕ ಹಾಕು.
ಹೂರ್ಣ ಮಾಡ್ತೀವಲ್ಲ ರೀ,
ಹೌದು ಹೌದು, ಹೋಳಿಗೆ ಹೂರ್ಣ ಮಾಡುವಂಗೆನೆ.
ಹಾಂ, ಆ ಥರನೇ ಮಾಡ್ಕೋದು.
ಸರಿ ಸರಿ. ಮತ್ತೆ ಸಿರಿಧಾನ್ಯ ಎಲ್ಲ ಉಪಯೋಗಿಸ್ತೀರಾ ತುಂಬಾ?
ಹಾಂ, ನಮ್ಮ ಕಡೆ ಸಿರಿಧಾನ್ಯನೇ ಜಾಸ್ತಿ ರೀ.
ಹೌದಾ? ಹ್ಮ್ ಹ್ಮ್
ಮತ್ತು ನಮ್ಮಮ್ಮ ಎಲ್ಲ ಮುಂಚೆಲ್ಲ ಹಳೆ ಕಾಲದಾಗೆಲ್ಲ ಸಿರಿಧಾನ್ಯನೇ.
ಹ್ಮ್ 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 ಹೌದು, ಸ್ವಲ್ಪ ವರ್ಷ ತುಂಬಾ ಅದ್ರ ಬಗ್ಗೆ ಎಲ್ಲ ಬಿಟ್ಬಿಟ್ಟಿದ್ರು.
ಇವಾಗೆಲ್ಲ
ಈಗ ಪುನಃ ಸಿರಿಧಾನ್ಯ ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತ.
ಇವಾಗ ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಮ್ ಕರೆಕ್ಟ್.
ನಾರಿನ ಅಂಶ ಜಾಸ್ತಿ ಇರುತ್ತೆ ರೀ ಇದರಲ್ಲಿ.
ಈ ಅಕ್ಕಿಯಲ್ಲಿ ಏನು ಇರಲ್ಲ, ಪಾಲಿಶ್ ಎಲ್ಲ ಮಾಡಿರ್ತಾರೆ.
ಹಾಂ, ಶುಗರ್ದವ್ರಿಗೆಲ್ಲ ಭಾಳ ಒಳ್ಳೇದು ರೀ ಇದು.
ಬಹಳ ಒಳ್ಳೇದು. ನೀವು ಹೇಳ್ದಂಗೆ ನಾರು ಫೈಬರ್ಸ್ ಇರುತ್ತೆ, ಅದು ಜೀರ್ಣಕ್ಕೆ ಎಲ್ಲದಕ್ಕೂ ಒಳ್ಳೇದು, ಮಕ್ಕಳಿಗೆ, ವಯಸ್ಸಾದವ್ರಿಗೆ.
ನಾವು ಹ್ಞೂ ಹಾಂ,
ಸೊ ಇಂಥದ್ದೆಲ್ಲ ಬೇರೆ ಇನ್ನೇನು ಐಟಮ್ ಮಾಡ್ತೀರಾ ಸಿರಿಧಾನ್ಯದ್ದು?
ಎಲ್ಲರೂ ಇದು ಚಿತ್ರಾನ್ನ ಮಾಡ್ತೀವಿ ರೀ, ಪಲಾವ್ ಮಾಡ್ತೀವಿ, ಲಾಡು.
ಹ್ಮ್ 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 ಅಕ್ಕಿಯಲ್ಲಿ ಬದಲು ಏನೇನೋ ಇದನ್ನೇ ಹಾಕೋಬೋದು.
ಹಾಂ, ಇದು ನವಣಕ್ಕಿಲಿ ಎಲ್ಲ ಮಾಡ್ತೀವಿ.
ಈಗ ಹಿಟ್ಟು ಚೆನ್ನಾಗಿ ಕಲಸಿದ್ದೀರಾ? ಹೂರ್ಣ ರೆಡಿ ಆಗಿದೆಯಾ?
ಹಾಂ, ಹೂರ್ಣ ರೆಡಿ ಆಗಿದೆ ರೀ.
ಸರಿ, ಇನ್ನೇನು ಮಾಡ್ಕೊಳ್ಳೋದೀಗ?
ಮತ್ತು ಅದು ಇದನ್ನು ಹೋಳ್ಗೆ ಮಣೆ ಕೊಡಿರಿ.
ಓಕೆ. ಇದು ಹೋಳಿಗೆ ಅಂದರೆ ನೀವು ರೆಗ್ಯುಲರ್ ಹೋಳಿಗೆ ಕಣಕ ಮಾಡ್ಕೊಂಡು ಮಾಡ್ತೀವಲ್ಲ, ಅದೇ ಥರನೇನಾ ಒಬ್ಬಟ್ಟು ಮಾಡುವುದೇ?
ಹಾಂ ಹಾಂ, ಒಬ್ಬಟ್ಟು ಮಾಡ್ತೀವಲ್ಲ ರೀ, ಅದೇ ಥರನೇ ಕಣಕ ಕಣಕ ಸ್ವಲ್ಪ ಗಟ್ಟಿ ಇರಬೇಕು, ಚಪಾತಿ ಥರ.
ಸರಿ. ಹಾಂ ಅದೇ ಕಣಕ ಈಗ ಮಾಡ್ಕೊಂಬಂದಿದ್ದೀರಲ್ಲ, ಸರಿ ಸರಿ.
ಹಾಂ ಹ್ಞೂ ಹ್ಞೂ
ಮಾಡಿಬಿಡಿ.
ಸ್ವಲ್ಪ ತುಪ್ಪ ಕೊಡಿರಿ.
ಈಗ ಬೇಳೆ ಹೋಳಿಗೆ, ಖರ್ಜೂರದ ಹೋಳಿಗೆ ಅದಕ್ಕೆಲ್ಲ ಕಣಕ ಮಾಡೋ ಥರ ಅದೇ ಥರನೇ ಅಲ್ವಾ ಇದು?
ಹಾಂ, ಅದೇ ಥರನೇ ರೀ ಇದು. ಹಾಂ,
ಸರಿ ಸರಿ.
ಪುರಿ ಥರ ಮಾಡ್ತೀವಲ್ಲ,
ಹಾಂ ಹಾಂ ಓಕೆ, ಅದೇ ಥರನೇ ಕಣಕನ ಇಟ್ಕೊಳ್ಳೋದು.
ಇಟ್ಕೊಂಡು ಚಿಕ್ಕ ಚಿಕ್ಕದಾಗಿ ಪುರಿ ಥರ ಮಾಡಬೇಕು.
ಹ್ಮ್ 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 ಓಕೆ, ಇಲ್ಲಿ ಲಟ್ಸೋದಕ್ಕೆ ಹೆಲ್ಪ್ ಆಗುತ್ತಲ್ಲ, ಇದನ್ನು ತಗೊಳ್ಳಿ, ಒಂದು ಮಾಡ್ಕೊಂಬಿಡಿ.
ಹಾಂ
ಆಮೇಲೆ ಮಾಡಿ ಆದಮೇಲೆ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಪುನಃ ಲಟ್ಸಿದ್ರಾಯ್ತು.
ಹಾಂ ಹಾಂ, ಇಷ್ಟಿಷ್ಟೇ ತೊಗೊಳ್ಬೇಕು
ಹ್ಮ್ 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 ಓಕೆ.
ಹೂರ್ಣ.
ಹ್ಮ್ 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 ಸರಿ. ಬೇರೆ ಹೋಳಿಗೆಗಳೆಲ್ಲ ಮಾಡ್ತೀರಾ ಮನೇಲಿ?
ಹಾಂ, ಎಲ್ಲ ಕಾಯಿ ಒಬ್ಬಟ್ಟು, ಎಲ್ಲ ಕಡ್ಲೆ ಬೇಳೆದು, ತೊಗರಿ ಬೇಳೆದು, ಹಾಂ, ಎಲ್ಲ ಥರವು.
ಹ್ಮ್ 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 ಎಲ್ಲ ಥರದ ಹೋಳಿಗೆನೂ ಮಾಡ್ತೀರಾ? ಓಕೆ.
ಅಮ್ಮ, ಈಗ ಏನಿದು ಹೋಳಿಗೆ ಲಟ್ಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀರಾ.
ಹಾಂ, ಲಟ್ಸ್ಕೊಂಡು ಇಟ್ಕೊಂಡಿದ್ದೆ.
ಸೊ ಎಣ್ಣೆ ಸಹ ಕಾದಿದೆ ಅಂತ ಅನ್ಸುತ್ತೆ.
ಕಾದಿದೆ ಕಾದಿದೆ.
ಕಾದಿದ್ಯಾ? ಅದು ಕೂಡ ರೆಡಿ ಆಗ್ತಿದೆ. ಈಗೇನು ಮಾಡೋದು?
ಅದು ಅದು ಕರಿಯೋದು ಇದನ್ನು ಕೊಡ್ರಿ.
ಓಕೆ.
ಇದು
ಹಾಂ, ಇದು ಲಟ್ಸಿ ಇಟ್ಟಿದ್ದೀರಲ್ಲ ಅಮ್ಮ.
ಹ್ಞೂ,
ಓಕೆ, ಅದನ್ನ ಇದು ಎಣ್ಣೆಲ್ಲೇ ಕರಿಯೋದಾ ಇದು?
ಎಣ್ಣೆಯಲ್ಲಿ ಕರಿಯೋದು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಇವಾಗ ಹೋಳಿಗೆ ಅಂದರೆ ನಾನು ಯೋಚಿಸಿದೆ ನೀವು ಲಟ್ಸಿ ಕಾವಲಿಯಲ್ಲಿ ಮಾಡ್ತೀರಾ ಅಂತ. ಯೂಶಲಿ ಹೋಳಿಗೆ ಅಂದರೆ ಹಾಗೆ ಮಾಡೋದಲ್ವಾ?
ಹಾಂ, ಸ್ವಲ್ಪ ಲಟ್ಸೋದು, ಜಾಸ್ತಿ ಲಟ್ಸ್ಬಾರ್ದು. ಚಿಕ್ಕ ಚಿಕ್ಕದಾಗಿ ಪುರಿ ಥರ ಲಟ್ಟಿಸ್ಬಿಟ್ಟು
ಹ್ಞೂ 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 ಹ್ಞೂ. ಅಲ್ಲ, ಇದನ್ನ ನಾವು ಇದು ತವಾದಲ್ಲಿ ಮಾಡೋದಕ್ಕಾಗಲ್ವಾ?
ಎಲ್ಲ ಮಾಡಕ್ಕೆ ಇಲ್ಲ, ಎಣ್ಣೆಯಲ್ಲೇ ಕರಿಬೇಕು, ರುಚಿ ಚೆನ್ನಾಗಿ ಬರುತ್ತೆ.
ಈ ಥರ ಡೀಪ್ ಫ್ರೈ ಅಂದರೆ ಎಣ್ಣೆಲ್ಲೇ ಕರಿಬೇಕು, ರುಚಿ ಚೆನ್ನಾಗಿರುತ್ತೆ. ಹೌದಾ? ಇದನ್ನ ತೆಳುಗ್ ಲಟ್ಸ್ಕೊಂಡ್ಬಿಟ್ಟು ಹೂರ್ಣ ಬೇಳೆ ಹೋಳಿಗೆ ಥರ ಲಟ್ಸ್ಕೊಂಡು.
ತುಂಬ ತೆಳು ಲಟ್ಸಿದ್ರೆ ಎಣ್ಣೆಯಲ್ಲಿ ಒಡೆದು ಹೋಗ್ಬಿಡುತ್ತೆ ಇದು ಹೂರ್ಣ ಎಲ್ಲ.
ಹ್ಞೂ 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 ಹ್ಞೂ. ಅಲ್ಲ, ನಾನು ಕೇಳಿದ್ದು ಎಣ್ಣೆಯಲ್ಲಿ ಕರೀಲಿಕ್ಕೆ ಆಗ್ಲಿಲ್ಲ, ಇಷ್ಟ ಇಲ್ಲ, ಬೇಡ ಎಣ್ಣೆ ಅಂದರೆ ಬೇಯಿಸಿನೂ ಮಾಡ್ಬೋದು.
ಬೇರೆ ಬರೀ ಎಣ್ಣೆ ಹಾಕ್ಬಿಟ್ಟು ಬೇಯಿಸಿ ಮಾಡ್ಕೋಬೋದು, ಎಣ್ಣೆ ಜಾಸ್ತಿ ಬೇಡ ಅಂದರೆ.
ಹೌದು, ಸರಿ ಸರಿ. ಹ್ಞೂ ಹ್ಞೂ. ಒಂದೊಂದೇ ಹಾಕ್ಬೇಕಾ ಇದು?
ಹಾಂ, ಹಾಕ್ಬೋದು ರೀ.
ಅಲ್ಲ, ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡಿ. ಅಂದರೆ ಕೇಳಿದೆ ನಾನು, ಬೇಗ ಆಗಬೇಕು ಅಂತ ಹೇಳಿದ್ರೆ 2-3 ಹಾಕ್ಬೋದು.
ಹಾಕ್ಬೋದು.
ಹ್ಞೂ ಹ್ಞೂ. ಆಗ್ಬಿಡ್ತಾ?
ಹ್ಞೂ, ಆಗಿದೆ ರೀ.
ಹ್ಞೂ. ಓಕೆ. ಯಾರಿಗಿಷ್ಟ ಇದು ನವಣಕ್ಕಿ ಹೋಳಿಗೆ? ಎಲ್ಲರಿಗೂ ಇಷ್ಟನಾ ಹೇಗೆ?
ಇದು ನಮ್ಮ ಊರ ಕಡೆ ಜಮೀನಕ್ಕೆ ಹೊಲ ಇರ್ತಾವಲ್ಲ ರೀ, ಚರ್ಗ ಚಲ್ಲಕ್ಕಂತ ಹೋಗ್ತಾರೆ ರೀ ಸಿಗಿ ಹುಣ್ಣಿಮೆ ಅವಾಗೆಲ್ಲ ನಮ್ಮಮ್ಮ ಎಲ್ಲ ಮಾಡೋರು, ಹೊಲಕ್ಕೆ ತೊಗೊಂಡು ಹೋಗೋದು.
ಹ್ಞೂ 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 ಹ್ಞೂ. ಮಾಡಿಕೊಂಡು ತಗೊಂಡೋಗದಾ? ಕೆಲಸ ಮಾಡಿದಾಗ ಏನಾದರೂ ಮಧ್ಯದಲ್ಲಿ ಏನಾದರೂ ಊಟ ಟೈಮಿಗೆ ತಿನ್ನೋದು ಆ ಥರ ಎಲ್ಲ ಮಾಡೋದಕ್ಕಾ?
ಹಾಂ ಹಾಂ, ಮಾಡೋದು. ಹ್ಞೂ,
ಓಕೆ. ಇಲ್ಲಿ ಮನೇಲಿ ಎಲ್ರಿಗೂ ಇಷ್ಟನಾ, ಮಕ್ಕಳಿಗೆಲ್ಲ?
ಹಾಂ, ಎಲ್ರಿಗೂ ತುಂಬ ಇಷ್ಟ ರೀ ಇದು.
ಹೌದಾ?
ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ ಇದು ನವಣಕ್ಕಿ, ಸಿರಿಧಾನ್ಯ ಒಳ್ಳೇದು.
ಹೌದೌದು, ಸಿರಿಧಾನ್ಯಗಳು ಎಲ್ಲದೂ ಒಳ್ಳೆಯದೇ.
ಹ್ಞೂ,
ಹ್ಞೂ ಹ್ಞೂ.
ಇದು ಆಗಿದೆ ರೀ, ಆಫ್ ಮಾಡಿ, ಆಫ್ ಮಾಡಿರಿ.
ಓಕೆ, ಆಫ್ ಮಾಡಿಬಿಡಿ. ಹ್ಞೂ ಹ್ಞೂ, ಸರಿ. ಸೊ ಇದು ತುಂಬ ಬಿಸಿ ಇದೆ, ಇಲ್ಲಿ ಇಡೋಣ.
ಹ್ಞೂ,
ಇನ್ನೊಂದು ಅಡುಗೆ ಏನೋ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಲ್ವಾ?
ಇನ್ನೊಂದು, ಹಾಂ, ಇದು ಜೋಳದ ವಡೆ ಅಂಥೇಳಿ.
ಏನಿದು? ಜೋಳದ ವಡೆನಾ? ಓ, ಈಗ ಜೋಳದ ವಡೆ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಜೋಳದ ಹಿಟ್ಟು, ಓಂಕಾಳು, ಎಳ್ಳು, ಖಾರದ ಪೇಸ್ಟು, ಹಸಿಮೆಣಸಿನ್ಕಾಯಿ ಖಾರದ ಪೇಸ್ಟು.
ಓಕೆ.
ಹ್ಞೂ,
ಇದಿವಾಗ ಜೋಳದ ಹಿಟ್ಟು ಅಂತ ಹೇಳಿದ್ರಲ್ಲ, ಇನ್ನೇನಾದರೂ ಹಾಕಿದ್ದೀರಾ ಇದಕ್ಕೆ?
ಹೌದು.
ಏನು ಹಾಕಿದ್ದೀರಾ?
ಇದಕ್ಕೆ ಗೋಧಿ, ಸ್ವಲ್ಪ ಗೋಧಿ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹ್ಞೂ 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 ಹ್ಞೂ. ಓಕೆ, ಜೋಳದ ಹಿಟ್ಟು ಜಾಸ್ತಿ ತಗೊಳೋದು, ಅದೆಲ್ಲ ಎಷ್ಟು ಹಾಕಿದ್ದೀರಾ?
ಜೋಳ ಜಾಸ್ತಿ, ಜೋಳ ಜಾಸ್ತಿ. ಜೋಳ 1 kgಗೆ ಒಂದು 1/4 kg ಕಡಲೆಬೇಳೆ, ಒಂದು ಸ್ವಲ್ಪ ಗೋಧಿ 1/4 kg, ಒಂದು ಅರ್ಧ 200 ಗ್ರಾಮ್ ಉದ್ದಿನಬೇಳೆ.
ಹ್ಞೂ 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 ಹ್ಞೂ. ಉದ್ದಿನಬೇಳೆ. ಓಕೆ, ಅದಿಷ್ಟು ಹಿಟ್ಟನ್ನು ನೀವೇನೋ ಹುರ್ಕೊಂಡು ಪುಡಿ ಮಾಡಿದ್ದೀರಾ?
ಹುರಿದಿಲ್ಲ, ಹಾಗೆ ಮಿಷಿನ್ಗೆ ಹಾಕ್ಸ್ಕೊಂಡ್ಬಿಡೋದು.
ಹಸಿ ಹಸಿ ಹಿಟ್ಟು. ಓಕೆ, ಸರಿ.
ಹ್ಞೂ,
ಇದಿವಾಗ ಇದೇನಿದು ಚಟ್ನಿ ಥರ ಮಾಡ್ಕೊಂಡಿದ್ದೀರಲ್ಲ ಹಸಿರುದು, ಅದು ಪೇಸ್ಟ್ ಹೇಗೆ ಮಾಡಿದ್ದೀರಮ್ಮ?
ಅದು ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿಗೆ ಹಾಕೊಂಡ್ಬಿಡೋದು, ಪೇಸ್ಟ್ ಮಾಡ್ಕೊಂಡ್ಬಿಡೋದು.
ಹ್ಞೂ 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 ಹ್ಞೂ. ಓಕೆ ಓಕೆ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಅಷ್ಟೇ ಮಿಕ್ಸಿಗೆ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ, ಪೇಸ್ಟ್. ಹ್ಞೂ ಹ್ಞೂ,
ಓಕೆ, ಮತ್ತೆ ಇದು ಓಂಕಾಳು ಮತ್ತು ಎಳ್ಳು ಅಷ್ಟೇ.
ಎಳ್ಳು.
ಸೊ ಇವಾಗ ಇದಿಷ್ಟು ತಗೊಂಡು ಇದನ್ನ ಹಿಟ್ಟು ಮಾಡ್ಕೊಂಡಿದ್ದೀರಾ?
ಹಾಂ, ಅದೊಂದು ಸ್ವಲ್ಪ ಅರ್ಧ ಗಂಟೆ ಮುಂಚೆ ನೆನೆಸ್ಬೇಕು ಅದು.
ಹ್ಞೂ ಹ್ಞೂ
ಅಂದರೆ ವಡೆ ತುಂಬ ನೆನೆದ್ರೆ ತುಂಬ ಚೆನ್ನಾಗಿ ಬರ್ತಾವೆ.
ಓಕೆ, ಅರ್ಧ ಗಂಟೆ ಅದನ್ನ ಇಡಬೇಕು ಅನ್ನೋ ರೀಸನ್ಗೆ ಇಲ್ಲಿರುವ ಸಾಮಗ್ರಿಗಳನ್ನು ತಗೊಂಡು ಹಾಕೊಂಡು ಹಿಟ್ಟು ರೆಡಿ ಮಾಡಿದ್ದೀರಾ ಅಲ್ವಾ?
ಹಾಂ, ರೆಡಿ ಮಾಡಿದೇವೆ ರೀ. ಹ್ಞೂ
ಸೊ ಈಗ ಇದನ್ನೇನೀಗ ಮಾಡೋದು ಬೇಡ, ಹಿಟ್ಟು ರೆಡಿನೇ ಇದೆ.
ಹ್ಞೂ ಅದೇ ಹಿಟ್ಟಲ್ಲೇ ಮಾಡಿರೋದು.
ಸೊ ಇದು ಅದೇ ಇದೇ ಹಿಟ್ಟಲ್ಲೇ ಮಾಡಿದ್ದೀರಾ.
ಹ್ಞೂ ಕಲಿಸ್ಬಿಡೋದು ಅಷ್ಟೇ ಹಾಕಿ.
ಓಕೆ, ಇದಿವಾಗ ವಡೆ ಮಾಡ್ಕೊಳ್ಳೋಣ ಅಲ್ಲ?
ಹ್ಞೂ
ಎಣ್ಣೆ ಆ ಕಡೆ ಇಟ್ಬಿಡಿ.
ಹಾಂ ಸರ್.
ಇದಕ್ಕೆ ಎಣ್ಣೆ ಬೇಕಮ್ಮ?
ಹ್ಞೂ, ಸ್ವಲ್ಪ ಒಂದು ಸ್ವಲ್ಪ ಎಣ್ಣೆ.
ಓಕೆ, ಅರ್ಧ ಗಂಟೆ ಇಟ್ಟರೆ ಚೆನ್ನಾಗಾಗತ್ತೆ ಅಂತ.
ಹಾಂ, ನೆನೆದ್ರೆ
ಹ್ಮ್ ಹ್ಮ್ ಹ್ಮ್
ಪುರಿ ಥರ ಉಬ್ತಾವೆ.
ಹ್ಮ್ ಹ್ಮ್ ಸರಿ ಸರಿ.
ಹ್ಞೂ
ಇದು ಹಿಟ್ಟುಗಳೆಲ್ಲ ಮನೇಲೆ ಮಾಡಿರೋದಾ?
ಹಾಂ, ಇದು ಎಲ್ಲ ಮನೆಯಲ್ಲೇ ಮಾಡಿರೋದು ರೀ.
ಹ್ಮ್ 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 ಎಲ್ಲ ಮಿಲ್ಲಿ ಕೊಟ್ಬಿಡ್ತೀರಾ ಮಾಡೋದಕ್ಕೆ?
ಎಲ್ಲ ಮಾಡಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಮಿಲ್ಲಿಗೆ ಕೊಟ್ಬಿಟ್ಟು ಇದು ಅಷ್ಟೇ.
ಹ್ಮ್ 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 ಅಂದ್ರೆ ನೀವು ರೆಡಿಮೇಡ್ ಹಿಟ್ಟುಗಳೆಲ್ಲ ಯೂಸ್ ಮಾಡೋದಿಲ್ಲ, ಎಲ್ಲ ತಂದ್ಬಿಟ್ಟು.
ಹಾಂ ಹಾಂ, ಎಲ್ಲ ನಮ್ಮದು ಜಮೀನಿದೆ ರೀ.
ಜೋಳದ ಹಿಟ್ಟು ಎಲ್ಲಿಂದ ತರ್ತೀರಾ? ಜೋಳ ಎಲ್ಲಾದ್ರೂ ಬೆಳಿತೀರಾ? ಜಮೀನ್ ಇದೆಯಾ?
ಹಾಂ, ನಮ್ಮದು ಬನಹಟ್ಟಿ.
ಎಲ್ಲಿರೋದು? ಹಾ ಹಾ, ಅಲ್ಲಿಂದ ಎಲ್ಲ ಹಿಟ್ಟುಗಳು ಎಲ್ಲ ಅಲ್ಲಿಂದ ಜೋಳ ತರಿಸ್ಬಿಟ್ಟು ಇಲ್ಲಿ ಹಿಟ್ಟು ಮಾಡ್ತೀರಾ?
ಎಲ್ಲ ಎಲ್ಲ ಅಲ್ಲಿಂದ ಹಿಟ್ಟು ಮಾಡ್ತೀವಿ.
Okay okay.
ರೊಟ್ಟಿ, ಜೋಳದ ಕಡುಬು ಎಲ್ಲ ಥರ ಐಟಮ್ಸ್ ಮಾಡ್ತೀವಿ ಅದರಲ್ಲಿ.
ಹ್ಮ್ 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 ಓಕೆ, ಜೋಳದ ಕಡುಬು ಮಾಡ್ತೀರಾ, ಜೋಳದ ರೊಟ್ಟಿ ಮಾಡ್ತೀರಾ?
ಅದರಲ್ಲಿ ಉಪ್ಪಿಟ್ಟು ಮಾಡ್ತೀವಿ ಜೋಳದ ಹಿಟ್ಟಲ್ಲೇ.
ಹೌದಾ?
ಎಲ್ಲ ಥರ ಮಾಡ್ತೀವಿ.
Okay okay.
ಆರೋಗ್ಯಕ್ಕೆ ಜೋಳ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಇದೇನು ಸ್ವಲ್ಪ ದೊಡ್ಡದು ಮಾಡ್ಬೋದು, ಚಿಕ್ಕದೂ ಮಾಡ್ಬೋದು.
ಹ್ಮ್ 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 ಓಕೆ, ಅವ್ರವ್ರ ಏನೇನು ಇಷ್ಟ ಇದೆಯೋ ಹಂಗೆ ಮಾಡ್ಕೋಬೋದಲ್ವಾ?
ಯಾವ ಸೈಜ್ ಹಾಂ ಮಾಡ್ಕೋಬೋದು. ಹಾಂ,
ಸರಿ ಸರಿ.
ತುಂಬ ತೆಳು ಮಾಡಬಾರ್ದು, ಸ್ವಲ್ಪ ದಪ್ಪನೇ
ಹ್ಮ್ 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 ಓಕೆ. ಸೊ ಈಗ ಇದನ್ನ ಕರಿಯೋದಲ್ಲ, ವಡೆ ಅಂದ್ರೆ ಕರಿಯೋದು ಅಲ್ವಾ?
ಕರಿಯೋದು. ಹ್ಞೂ
ಎಣ್ಣೆ ಆಲ್ರೆಡಿ ಇದೆ ಅಲ್ವಾ?
ಹ್ಞೂ ಅದೇ ಇದೆ.
ಒಲೆ ಹಚ್ಕೊಂಬಿಡಿ.
ಹ್ಞೂ
ಅದು ಎಣ್ಣೆ ಕಾಯ್ಬೇಕಲ್ವಾ ಅಮ್ಮ?
ಹಾಂ ಹೌದು,
ಈಗ ವಡೆ ಎಲ್ಲ ತಟ್ಕೊಂಡು ಇಟ್ಕೊಂಡಿದ್ದೀರಾ. ಎಣ್ಣೆ ಕಾದಿದ್ಯಾ ನೋಡಿದ್ರಾ?
ಕಾದಿದೆ ರೀ. ಹಾಂ, ಕಾದಿದೆ.
ಓಕೆ, ಹಾಗಾದ್ರೆ ವಡೆ ಕರಿಬೋದಾ?
ಹಾಂ
ಕರ್ದ್ಬಿಡಿ. ಎಲ್ಲ ಹಾಕೊಂಡ್ಬಿಡ್ಬೋದಲ್ಲ ಒಂದೇ ಸತಿಗೆ?
ಹಾಂ, ಎಲ್ಲ ಒಂದೇ ಸಲ ಎಲ್ಲ ಹಾಕೊಂಡು ಬಿಡ್ಬೋದು ಇದು.
ಹ್ಮ್ ಹ್ಮ್ ಹ್ಮ್
ಒಂದು ನಾಲ್ಕು ನಾಲ್ಕು ಕರಿಬೋದು.
ಹ್ಮ್ ಹ್ಮ್ ಹ್ಮ್
ಬಾಂಡಿ ಕೊಡ್ರಿ.
ಬೇರೆ ವಡೆಗಳೆಲ್ಲ ಮಾಡ್ತೀರಾ ಮನೇಲಿ?
ಹಾಂ, ಎಲ್ಲ ವಡೆ ಮಾಡ್ತೀವಿ ರೀ.
ಇನ್ನೇನು ವಡೆ ಮಾಡ್ತೀರಾ?
ಉದ್ದಿನ ವಡೆ ಮಾಡ್ತೀವಿ ರೀ.
ಹ್ಮ್ ಹ್ಮ್
ಬರೀ ಗೋಧಿ ವಡೆನೂ ಮಾಡ್ತೀವಿ.
ಹೌದಾ? ಹ್ಮ್ ಹ್ಮ್ ಯಾವಾಗ ವಾರಕ್ಕೊಂದ್ಸತಿ ಎಣ್ಣೆಲಿ ಕರ್ದಿದ್ದು ಮಾಡೋದಾ ತಿಂಡಿನಾ?
ಜಾಸ್ತಿ ಮಾಡಲ್ಲ ರೀ, ಅಪರೂಪಕ್ಕೆ ಮಾಡೋದು.
ಹ್ಮ್ ಹ್ಮ್ ಅಪರೂಪಕ್ಕೆ. ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಎಣ್ಣೆ ಒಳ್ಳೇದಲ್ಲಲ್ಲ.
ಹೌದೌದು, ತಿಂಗ್ಳಿಗೆ ಒಂದ್ಸತಿ ಮಾಡಿದ್ರು ಸಾಕಲ್ವಾ?
ಹಾಂ ಹಾಂ
ಹ್ಮ್ ಹ್ಮ್ ಎರಡು ಸೈಡು ಕರಿಬೇಕದು?
ಹಾಂ, ಎರಡು ಸೈಡ್ ಕರಿಬೇಕ್ರಿ.
ಹ್ಮ್ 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 ಸರಿ.
ಪುರಿ ಥರ ಉಬ್ಬಬೇಕಿದು, ಅಂದ್ರೆ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಸಣ್ಣ ಉರಿಯಲ್ಲೇ ಕರೆದ್ರೆ ಚೆನ್ನಾಗಿ ಆಗತ್ತೆ ಅಂತ.
ಹಾಂ, ಚೆನ್ನಾಗಿ.
ಹ್ಮ್
ಇಲ್ಲಾಂದ್ರೆ ಜೋರಿಟ್ರೆ ಸೀದೋಗ್ಬಿಡ್ತಾವೆ.
ಹ್ಮ್ ಹ್ಮ್ ಹೌದೌದು. ಮತ್ತೆ ಬೇರೆ ಹವ್ಯಾಸ ಏನಿದೆ ನಿಮ್ಗೆ? ಏನಾದ್ರೂ ಹೊರಗಡೆ ಸಂಘ ಸಂಸ್ಥೆ ಅಂತ ಹೋಗ್ತೀರಾ?
ಹಾಂ, ನಮ್ಮದು ವಚನ ಜ್ಯೋತಿ ಸಂಘ ಇದೆ ರೀ.
ಹ್ಮ್ ಹ್ಮ್
ಎಲ್ಲ ವಚನಗಳು ಹೇಳೋದು, ಬಸವಣ್ಣವ್ರ ಹಾಡು ಹಾಡೋದು.
ಹ್ಮ್ ಹ್ಮ್ ಹೌದಾ?
ಹಾಂ.
ಎಷ್ಟು ಅಂದ್ರೆ ಸಲ ಹೋಗ್ತೀರಾ? ತಿಂಗಳಿಗೊಂದ್ಸಲ ಮೀಟಿಂಗ್ ಆ ಥರ ಎಲ್ಲ ಇದೆಯಾ ಹೇಗೆ?
ಹಾಂ, ತಿಂಗ್ಳಿಗೆ ಒಂದು ಸಲ ಮೀಟಿಂಗ್ ಇರುತ್ತೆ ರೀ.
ಹ್ಮ್ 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 ಹ್ಮ್
ಅಲ್ಲೆಲ್ಲ ಬಸವಣ್ಣವ್ರ ಹಾಡು ಹಾಡಿ, ಎಲ್ಲ ಸೇರಿ ಬಸವಣ್ಣವ್ರ ಹಾಡು ಹಾಡಿ ಬರ್ತೀವಿ.
ಹೌದಾ? ಹ್ಮ್ ಹ್ಮ್ ಹ್ಮ್
ವಚನ ಹೇಳೋದು.
ಬೇರೆ ಕಾರ್ಯಕ್ರಮಗಳೆಲ್ಲ ಮಾಡ್ತೀರಾ?
ಬೇರೆ ಕಾರ್ಯಕ್ರಮ ಇದೇ ಬಸವಣ್ಣವ್ರದ್ದು, ಅಕ್ಕಮಹಾದೇವಿದು, ಬಸವಣ್ಣವ್ರದ್ದು ವಚನ ಹೇಳೋದು.
ಆಫ್ ಮಾಡಿಬಿಡಿ. ಹ್ಮ್ ಹ್ಮ್ ಓಕೆ, ಹಾಡು ಹೇಳೋದು, ವಚನ ಹೇಳೋದು ಅಂಥದ್ದೆಲ್ಲ. ಎಷ್ಟು ಜನ ಇದ್ದಾರೆ ಅಲ್ಲಿ?
ಹಾಂ, ಇದ್ದಾರೆ ಒಂದು 25 ಜನ ಲೇಡೀಸ್.
25 ಜನ ಮೆಂಬರ್ ಇದ್ದಾರಾ?
ಹಾಂ.
ಓಕೆ, ಇದಿವಾಗ ಬಿಸಿ ಇದೆ, ತಣ್ಣಗಾಗ್ಲಿ.
ಹ್ಞೂ ಹ್ಞೂ.
ಹಾಗಾದ್ರೆ ವಚನ ಹೇಳಿ ನಿಮ್ಗೆ ಅಭ್ಯಾಸ ಇದೆ ಅಲ್ವಾ?
ಅಭ್ಯಾಸ.
ಹಾಗಾದ್ರೆ ನಮಗೋಸ್ಕರ ಒಂದು ವಚನ ಹೇಳಿ ಅಮ್ಮ.
ಬಸವಣ್ಣವರು ಒಂದು ಹಾಡು ಹೇಳಿ.
ಹಾ, ಹೇಳಿ.
ಅಣ್ಣ ಜಗವೆಲ್ಲ ನಲಿದಾಡಿತು, ನಿನ್ನ ಅಮರ ಕೃಪೆಗೆ ಜಗವೇ ಕುಣಿದಾಡಿತು. ಅಣ್ಣ ಜಗವೆಲ್ಲ ನಲಿದಾಡಿತು. ವಚನ ಜ್ಞಾನ ಜ್ಯೋತಿಯಲ್ಲಿ ಶಿವನ ರೂಪ ಕಂಡಿತು. ವಚನ ಜ್ಞಾನ ಜ್ಯೋತಿಯಲ್ಲಿ ಶಿವನ ರೂಪ ಕಂಡಿತು. ವಚನದ ಸವಿ ಉಣಿಸಿದ ಕವಿ ಸವಿದ ಸುಖವೆಂತು. ಗುರುವೇ ನಿನ್ನ ನೆನೆದು ನೆನೆಯೇ ನೆನೆಯಂದಿತು. ಅಣ್ಣ ಜಗವೆಲ್ಲ ನಲಿದಾಡಿತು, ನಿನ್ನ ಅಮರ ಕೃಪೆಗೆ ಜಗವೇ ಕುಣಿದಾಡಿತು. ಅಣ್ಣ ಜಗವೆಲ್ಲ ನಲಿದಾಡಿತು. ನಾದ ವೇದ ಮೀರಿದ ನೀನು ಭಕ್ತಿ ಭಾವ ಕಾಮಧೇನು, ನಾಯಕ ಮುನಿ ಕಾವ್ಯದ ಕಣಿ ಪ್ರೇಮದ ಪರುಷಮಣಿ. ಬಸವ ನಿನ್ನ ನೆನೆದು ನೆನೆಯೇ ನೆನೆಯಂದಿತು. ಅಣ್ಣ ಜಗವೆಲ್ಲ ನಲಿದಾಡಿತು, ನಿನ್ನ ಅಮರ ಕೃಪೆಗೆ ಜಗವೇ ಕುಣಿದಾಡಿತು. ಅಣ್ಣ ಜಗವೆಲ್ಲ ನಲಿದಾಡಿತು. ನಾಡ ನಾಡ ನಾಡಿನಲ್ಲಿ ಬಸವ ಮಂತ್ರ ಹೊಮ್ಮಿತು. ನಾಡ ನಾಡ ನಾಡಿನಲ್ಲಿ ಬಸವ ಮಂತ್ರ ಹೊಮ್ಮಿತು. ಬಸವನ ನುಡಿ ಚಿಮ್ಮಿದ ಕಿಡಿ ಬೆಳಕಿಗೆ ಬೆಳಕಾಯ್ತು. ಆ ಬೆಳಕೇ ಇಂದು ನಮಗೆ ಶಿವದೀವಿಗೆ ಆಯಿತು. ಅಣ್ಣ ಜಗವೆಲ್ಲ ನಲಿದಾಡಿತು, ನಿನ್ನ ಅಮರ ಕೃಪೆಗೆ ಜಗವೇ ಕುಣಿದಾಡಿತು. ಅಣ್ಣ ಜಗವೆಲ್ಲ ನಲಿದಾಡಿತು.
ತುಂಬಾ ಸೊಗಸಾಗಿ ಹೇಳಿದ್ರಿ. ಅದು ಕನ್ನಡ ಹಾಡಿದೆ ಅಲ್ವಾ, ಅದೇ ತರನೇ ರಾಗ ನೀವೇ ಮಾಡ್ಕೊಡಿದ ಆ ರಾಗನ?
ನಾವು BASAVANNA ವರು ನಾವೇ ಕಟ್ಟಿರೋದು, ನಾವೇ ಮಾಡಿಕೊಟ್ಟಿರೋದು ರೀ.
ಹೌದಾ? ಹೂವು ಚೆಲುವೆಲ್ಲ ನಂದೆಂದಿತ್ತು ಅಂತ ಅದ ಹಾಡನ್ನ ನೀವು ಈ ತರ ಮಾಡಿದ್ರಿ.
ನಂದೇನು
ಓಕೆ, ಚೆನ್ನಾಗಿ ಹೇಳಿದ್ರಿ.
ಹ್ಞೂ ಮಾಡಿ
ಈಗ ಎರಡೂ ತಣ್ಣಗಾಗ್ಬಿಟ್ಟಿದೆ, ಟೇಸ್ಟ್ ಮಾಡ್ಬೋದಾ?
ಟೇಸ್ಟ್ ಮಾಡಿಬಿಡ್ರಿ. ಅಡುಗೆ ಮಾಡಿದ್ಮೇಲೆ ನಮ್ಮ ಮನೆಯಲ್ಲೂ ಎಲ್ಲ ಹಿಂಗೆ ವಿಭೂತಿ ಹಾಕಿಬಿಟ್ಟೇ ಪ್ರಸಾದ ಮಾಡೋದು.
ಹ್ಮ್ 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 ಪ್ರಸಾದ ಮಾಡೋದು. ಓಕೆ, ಸರಿ.
ರುಚಿ ನೋಡಿ ಹೇಳಿ.
ಓಕೆ, ಖಂಡಿತವಾಗ್ಲೂ ಹೇಳ್ತೀನಿ.
ಹ್ಞೂ
ಒಂದು ಹೋಳಿಗೆ ಮತ್ತೆ ಇನ್ನೊಂದು ಖಾರದ ವಡೆ.
ಖಾರದ್ದು. ಹ್ಞೂ
ಓಕೆ, ಬಿಸಿ ಇದೆ, ಇದು ಕರೆಕ್ಟಾಗಿದೆ.
ಹ್ಞೂ
ಚೆನ್ನಾಗಿ ತುಪ್ಪ ಹಾಕ್ಬಿಟ್ಟಿದ್ದೀರಾ.
ಹ್ಞೂ ತುಪ್ಪ ಸ್ವೀಟಿಗೆ ಚೆನ್ನಾಗಿರುತ್ತೆ ಅದು.
ಹ್ಮ್ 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 ತುಂಬ ಸ್ವಾದಿಷ್ಟವಾಗಿ ಮಾಡಿದ್ದೀರಾ. ನವಣೆದು ಹೂರ್ಣ ತುಂಬ ಚೆನ್ನಾಗಾಗಿದೆ.
ಹ್ಞೂ
ಒಳ್ಳೆ ಹುರಿದಿದ್ದು ಪರಿಮಳ, ಕರ್ದಿದ್ದೀರಾ, ತುಂಬ ರುಚಿಯಾಗಿದೆ.
ಹ್ಞೂ
ಜೋಳದ ವಡೆ ಗರಿ ಗರಿಯಾಗಿದೆ ಹೊರಗಡೆ ಎಲ್ಲ, ಒಳಗೆ ಒಳ್ಳೆ ಸಾಫ್ಟ್ ಇದೆ, ತುಂಬ ರುಚಿಯಾಗಿದೆ.
ಸಾಕು.
ಖಾರ ಖಾರ ಇದೆ, ಅಂದರೆ ಏನೂ ಇಲ್ಲದೇನೂ ಹಾಗೇನೆ ಕಾಫಿ ಟೀ ಜೊತೆ ತಿನ್ಬೋದು.
ಹ್ಞೂ ಕಾಫಿ ಟೀ ಜೊತೆನೂ ತಿನ್ಬೋದು.
ತುಂಬ ರುಚಿಯಾಗಿ ಮಾಡಿದ್ದೀರಮ್ಮ ಇವತ್ತು.
ಹಾಂ,
ಒಂದು ಸಿಹಿ ತಿಂಡಿ ಮತ್ತು ಒಂದು ಖಾರ ತಿಂಡಿ ಇವತ್ತು ಮಾಡಿಕೊಟ್ಟಿದ್ದೀರಾ, ತುಂಬ ರುಚಿಯಾಗಿದೆ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳಮ್ಮ. ಶರಣು ಶರಣಾರ್ಥಿ.
ಶರಣು ಶರಣು.
ನವಣೆ ಅಕ್ಕಿ ಹೋಳಿಗೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ನವಣೆ ಅಕ್ಕಿ ಹಿಟ್ಟು, ಬೆಲ್ಲ, ತುಪ್ಪ, ಏಲಕ್ಕಿ ಪುಡಿ, ಮೈದಾ ಚಿರೋಟಿ ಹಿಟ್ಟು. ನವಣೆ ಅಕ್ಕಿ ಹೋಳಿಗೆ ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿ ಒಂದು ಪಾತ್ರೆಯಲ್ಲಿ ಬೆಲ್ಲ, ನೀರು ಹಾಕಿ ಪಾಕ ತಯಾರಿಸಿಕೊಳ್ಳಿ. ಒಂದು ಬೌಲ್ನಲ್ಲಿ ನವಣೆ ಹಿಟ್ಟು ಮತ್ತು ಬೆಲ್ಲದ ಪಾಕವನ್ನು ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ನಂತರ ಕಣಕದ ಒಳಗೆ ಹೂರಣವನ್ನಿಟ್ಟು ಹೋಳಿಗೆಯ ರೀತಿ ಲಟ್ಟಿಸಿಕೊಂಡು ಕಾದ ಎಣ್ಣೆಯಲ್ಲಿ ಕರೆದರೆ ರುಚಿರುಚಿಯಾದ ನವಣೆ ಅಕ್ಕಿ ಹೋಳಿಗೆ ಸವಿಯಲು ಸಿದ್ಧ. ಜೋಳದ ವಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಜೋಳದ ಹಿಟ್ಟು, ಓಂಕಾಳು, ಎಳ್ಳು, ಖಾರದ ಪೇಸ್ಟ್. ಜೋಳದ ವಡೆ ಮಾಡುವ ವಿಧಾನ: ಮೊದಲಿಗೆ ಜೋಳದ ಹಿಟ್ಟು, ಓಂಕಾಳು, ಎಳ್ಳು ಮತ್ತು ಖಾರದ ಪೇಸ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಂಡು ಅರ್ಧ ಗಂಟೆ ನೆನೆಯಲು ಬಿಡಿ. ನಂತರ ಅದನ್ನು ವಡೆಯಾಕಾರದಲ್ಲಿ ತಟ್ಟಿ ಕಾದ ಎಣ್ಣೆಯಲ್ಲಿ ಕರೆದರೆ ಆರೋಗ್ಯಕರವಾದ ಜೋಳದ ವಡೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.